Hello hi ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಈಗಾಗಲೇ ಗೊತ್ತಾಗಿರ್ಬೋದು, yes, home budgeting, monthly home budgeting ಹೇಗೆ ಮಾಡೋದು. Middle class members monthly budgeting ಮಾಡಲಿಲ್ಲ ಅಂದರೆ ಉದ್ಧಾರ ಆಗದೇ ಇಲ್ಲ. ಸೊ ಎಷ್ಟು ಜನ ಅಗ್ರಿ ಆಗ್ತೀರಾ ಅವರೆಲ್ಲರೂ ಕೂಡ ಲೈಕ್ ಮಾಡಿ. ಸೊ ಎಸ್, ಬನ್ನಿ ಇವತ್ತಿನ ಟಾಪಿಕ್ಸ್ಗೆ ಹೋಗೋಣ. ಮೊದಲನೇದಾಗಿ ಹೋಮ್ ಬಜೆಟಿಂಗ್ ಅಂತ ಅಂದರೆ ಏನು? ಬಜೆಟ್ ಅಂತ ಅಂದರೆ ಏನಿಲ್ಲ, ಬಜೆಟಿಂಗ್ ಅಂತ ಅಂದರೆ ಎಕ್ಸ್ಪೆಂಡಿಚರ್ ಇನ್ಕಮ್. ಸೊ ನಮಗೆ ಎಷ್ಟು ಇನ್ಕಮ್ ಬರುತ್ತೆ ಅದನ್ನು ನಾವು ಹೇಗೆ ಸ್ಪೆಂಡ್ ಮಾಡ್ತೀವಿ, ಅದನ್ನು ಯಾವ ರೀತಿಯಾಗಿ ಸ್ಪೆಂಡ್ ಮಾಡ್ತೀವಿ, ಅದನ್ನು ಬಜೆಟಿಂಗ್ ಅಂತ ಹೇಳ್ತಾರೆ. ಬಜೆಟಿಂಗ್ನ ನಾವು ಯಾಕೋಸ್ಕರ ಮಾಡ್ಕೋಬೇಕು, ಬಜೆಟ್ ಅನ್ನೋದು ನಮ್ಮ ಲೈಫ್ಗೆ ಯಾಕೆ ಮುಖ್ಯ ಆಗುತ್ತೆ ಅನ್ನೋದು ಅಂತ ಅಂದರೆ, ಒಂದು ಹಣ, ಇಂತಿಷ್ಟು ಹಣ ನಮ್ಮ ಫ್ಯಾಮಿಲಿಗೆ ಅಂತ ನಾವು ಖರ್ಚು ಮಾಡಬೇಕು ಅಂತ ಅಂದರೆ ಅದಕ್ಕೆ ಬಜೆಟಿಂಗ್ ಬೇಕೇ ಬೇಕು. ಅದು ಹೇಗೆ ನಾವು ಕೇರ್ಫುಲ್ಲಾಗಿ ಪ್ಲ್ಯಾಂಡಾಗಿ ಸ್ಪೆಂಡ್ ಮಾಡುವಂತಹ ಮನಿಯನ್ನು ನಾವು ಬಜೆಟಿಂಗ್ ಮನಿ ಅಂತ ಕರಿತೀವಿ. ಬಜೆಟಿಂಗ್ ಯಾಕೆ ಮಾಡಬೇಕು ಅಂತ ಅಂದರೆ, ಒಂದು ಹಣವನ್ನು ಅಂದರೆ ಒಂದಿಷ್ಟು ಹಣವನ್ನು ನಾವು ಪ್ಲ್ಯಾಂಡಾಗಿ ಸಕ್ಸಸ್ಫುಲ್ಲಾಗಿ ಖರ್ಚು ಮಾಡ್ತೀವಲ್ಲ, ಹಾಗೆ ಸೇವಿಂಗ್ಸ್ ಮಾಡ್ತೀವಲ್ಲ, ಅದನ್ನು ನಾವು ಬಜೆಟಿಂಗ್ ಅಂತ ಹೇಳ್ತೀವಿ. ಮಂತ್ಲಿ ಬಜೆಟಿಂಗ್ನ ಕೆಲವರು ಮಾಡ್ತಾರೆ, ಹಾಗೆ ವೀಕ್ಲಿ ಬಜೆಟಿಂಗ್ನ ಕೂಡ ಕೆಲವರು ಮಾಡ್ತಾರೆ. ನಾನಿವತ್ತು ನಿಮಗೆ ತೋರಿಸ್ತಾ ಇರೋದು ಮಂತ್ಲಿ ಬಜೆಟಿಂಗ್. ಸೊ ನಾನು ಒಂದು ರ್ಯಾಂಡಮ್ ಆಗಿ ಹಾಕಿದ್ದೀನಿ, ಯಾಕೆ ಅಂತಂದರೆ ನಮಗೆ ಇಂತಿಷ್ಟೇ ಅಮೌಂಟ್, ನಾವು ಯಾವುದೇ ರೀತಿಯಾದಂತಹ ಗೌರ್ಮೆಂಟ್ ಅಫಿಷಿಯಲ್ಗಳಲ್ಲ, ಹಾಗೆ ಒಂದು ಪ್ರೈವೇಟ್ ಸೆಕ್ಟರ್ನಲ್ಲಿ ಇದ್ದೀವಿ, ನಮ್ಮ ಕಂಪ್ನಿಯಲ್ಲಿ ನಮಗೆ ಇಷ್ಟು ಅಮೌಂಟ್ ಬರುತ್ತೆ ಅನ್ನೋದು ಇಲ್ಲ. ಯಾಕಂದರೆ ನಮ್ಮದು ಬಿಸ್ನೆಸ್ ಮಾಡ್ತಾ ಇರೋದ್ರಿಂದ, ನಮ್ಮ ಫ್ಯಾಮಿಲಿ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಆಗಿರೋದ್ರಿಂದ ಎಕ್ಸ್ಟರ್ನಲ್ ಮತ್ತು ಇಂಟರ್ನಲ್ ಇನ್ಕಮ್ ಅಂತ ಇರುತ್ತೆ. ಸೊ ಅದರಲ್ಲಿ ನಾನು ಇಂಟರ್ನಲ್ ಇನ್ಕಮ್ನ ತಗೊಂಡು ನಾನು ಇಲ್ಲಿ ಡಿವೈಡ್ ಮಾಡಿ ತೋರಿಸ್ತಾ ಇದ್ದೀನಿ. ಹಾಗೆ ಇದು ಅಕ್ಯುರೇಟಾಗಿ ನಾನು ಹೇಳ್ತಾ ಇದ್ದೀನಿ ಅನ್ನೋ ಹಾಗೂ ಇಲ್ಲ, ಯಾಕಂದರೆ ಬಿಸ್ನೆಸ್ ಒಂದೇ ಥರ ಇರೋದಿಲ್ಲ. ಸೊ ಹಾಗಾಗಿ rent or own house, rent ಆಗಿದ್ದರೆ ರೆಂಟ್ ಕಟ್ಟಬೇಕಾಗಿರ್ತಿತ್ತು, ಬಟ್ ಲಕ್ಕಿಲಿ ನಮ್ಮದು ರೆಂಟ್ ಅಲ್ಲ, ಓನ್ ಹೌಸ್. ಸೊ ಆ ಅಮೌಂಟ್ ಇಲ್ಲ. ಸೊ ಹಾಗೆ ಸ್ಕೂಲ್ ಫೀಸ್ ಬಂದು ನನಗೆ ಎಕ್ಸ್ಟರ್ನಲ್ ಇನ್ಕಮಲ್ಲೇ ಕೂಡ ಬರುತ್ತೆ. ಎಕ್ಸ್ಟರ್ನಲ್ ಇನ್ಕಮ್ ಅಂತ ಏನು ಫಸ್ಟ್ ಹೇಳ್ಬಿಡ್ತೀನಿ. ಎಕ್ಸ್ಟರ್ನಲ್ ಇನ್ಕಮ್ ಹಾಗೆ ಇಂಟರ್ನಲ್ ಇನ್ಕಮ್ ಏನು, ನಮ್ಮ ಮನೆಯಲ್ಲಿ ನಾವು ಅಂದ್ಕೊಂಡಿರುವಂತಹ ಇನ್ಕಮ್ ಅದು. ಇಂಟರ್ನಲ್ ಇನ್ಕಮ್ ಅಂತ ಅಂದರೆ ಟ್ರಾನ್ಸ್ಪರೆಂಟಾಗಿ ನಮಗೆ ಬರುವಂತಹ ಮಂತ್ಲಿ ಆದಾಯ ಇಷ್ಟು ಅಂತ ನಮಗೆ ಬಂದೇ ಬರುತ್ತೆ ಅನ್ನುವಂತಹ ಆದಾಯ ಇದು. ಎಕ್ಸ್ಟರ್ನಲ್ ಇನ್ಕಮ್ ಅಂತ ಅಂದರೆ ಬಿಸ್ನೆಸ್ ಆದರೆ ಬರುತ್ತೆ, ಇಲ್ಲ ಅಂತ ಅಂದರೆ ಇಲ್ಲ, ಆ ರೀತಿಯಾದಂತಹ ಒಂದು ಸಿಚುಯೇಷನ್. ಈ ಇಂಟರ್ನಲ್ ಇನ್ಕಮ್ ಏರುತ್ತೆ ಆದರೆ ಇಳಿಯಲ್ಲ. ಈಗ ನಾನು ಏನು ಇಂಟರ್ನಲ್ ಇನ್ಕಮ್ 30,000 ಅಂತ ಬರೆದಿದ್ದೀನಲ್ಲ, ಇದು ಜಾಸ್ತಿ ಆಗುತ್ತೆ ಬಟ್ ಕಮ್ಮಿ ಆಗಲ್ಲ. ಇದು ಕನ್ಫರ್ಮ್ ಇದ್ದೇ ಇರುತ್ತೆ ನಮ್ಮ ಮನೇಲಿ.
ಸೊ ಇದಾದ ನಂತರ ಈ ಒಂದು ಸ್ಕೂಲ್ದು ಏನಿದೆಯಲ್ಲ, ಈ ಸ್ಕೂಲ್ದು ನನಗೆ ಎಕ್ಸ್ಟರ್ನಲ್ ಬರುತ್ತೆ. ಇದು ನನ್ನ ಹಸ್ಬೆಂಡ್ ಬಂದು ನೋಡ್ಕೊತಾರೆ. ಸೊ ಇದರಲ್ಲಿ ಏನೇ ಎಕ್ಸ್ಟ್ರಾ ಆಗಲಿ, ಲಾಸ್ ಆಗಲಿ, ಲಾಭ ಆಗಲಿ, ಏನೇ ಇದ್ದರೂ ನಾನು ಕೇಳೋಕ್ಕೂ ಹೋಗಲ್ಲ. ಸೊ ಇದು ಬಂದು ಇದು ಸೊ ಮಗುವಿನ ಸ್ಕೂಲ್ ಫೀಸ್ ಬಂದು ಎಕ್ಸ್ಟರ್ನಲ್ಗೆ ಬರುತ್ತೆ. ಸೊ ಕೇಬಲ್ ನನಗೆ ಬರುತ್ತೆ 300 ಆಗುತ್ತೆ. ಹಾಗೆ ಫೋನ್ ರೀಚಾರ್ಜ್ ನಂದು ಮತ್ತು ನನ್ನ ಒಂದು ಪರ್ಸ್ನಲ್ ಫೋನ್ ಆಗಿರ್ಬೋದು, ಹಾಗೆ ಆಫೀಸ್ ಫೋನ್ ಆಗಿರ್ಬೋದು, ನಾನೇ ರೀಚಾರ್ಜ್ ಮಾಡ್ಕೊಳ್ಳೋದ್ರಿಂದ ಇದು 600. ಹಾಗೆ ಗ್ಯಾಸ್ ಬಂದು 900 ಆಗುತ್ತೆ. ಬಟ್ ಇದನ್ನು ನಾನು 2 ಅಂದರೆ 400 400 450 450 ಡಿವೈಡ್ ಮಾಡಿ 2 ಮಂತ್ಸ್ ಒನ್ಸ್ ನಾನು ಗ್ಯಾಸ್ನ ಬುಕ್ ಮಾಡೋದು. ಸೊ ಹಾಗಾಗಿ 900 450 450 ಅಂತ ಡಿವೈಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಮೆಡಿಕಲ್ ಅಂತೂ ಇರಲೇಬೇಕು. ಇನ್ ಕೇಸ್ ಈ ಮಂತ್ ನನಗೆ ಈ 2000 ಖರ್ಚಾಗಲಿಲ್ಲ ಅಂತ ಅಂದ್ರೂ ಮುಂದಿನ ತಿಂಗಳು ಇದ್ರ ಡಬಲ್ ಆಗುತ್ತೆ. ಸೊ ಆ ರೀತಿಯಾಗಿ ಇರುತ್ತೆ. ಫಾರ್ ಎಕ್ಸಾಂಪಲ್ ನನಗೆ ಇದೇ ರೀತಿ ಮಕ್ಕಳು ಹುಷಾರು ತಪ್ತಾರೆ ಅನ್ನೋದೇ ಅಲ್ಲ, ಒಂದು ಮೆಡಿಕಲ್ ಶಾಪ್ನಲ್ಲಿ ಹೋಗಿ ಒಂದು ಗುಡ್ ನೈಟ್ ತೊಗೊಬಂದರು ಅದನ್ನು ನಾನು ಮೆಡಿಕಲ್ ಲಿಸ್ಟಿಗೆ ಹಾಕೋದು. ಸೊ ಓಕೆನಾ. ಇಲ್ಲಿ ಆಮೇಲೆ ಡೈಪರ್ ಆಗಿರ್ಬೋದು ಮಗುಗೆ, ಇವಾಗ ಸ್ವಲ್ಪ ಕಂಪ್ಲೀಟ್ ಕಮ್ಮಿ ಮಾಡಿಬಿಟ್ಟಿದ್ದೀನಿ ಡೈಪರ್ ಯೂಸೇ ಮಾಡಲ್ಲ. ಎಕ್ಸ್ಟರ್ನಲ್ ಒಂದು ಪ್ಯಾಕ್ ಆದರೂ ಇಟ್ಕೊಂಡಿರ್ತೀನಿ ಎಮರ್ಜೆನ್ಸಿಗೆ ಅಂತ. ಸೊ 2000 ಮೆಡಿಕಲ್ ಬಿಲ್. ಆಮೇಲೆ ಎಲೆಕ್ಟ್ರಿಕ್ ಬಿಲ್ ಬಂದು ನೀವು ಕೇಳ್ಬೋದು ಫ್ರೀ ಅಲ್ವಾ, ಯಾಕೆ 2000 ಬರೆದಿದ್ದೀರಾ ಅಂತ. ಸೊ ನಮ್ಮದು ಓನ್ ಬೋರ್ ಆಗಿರೋದ್ರಿಂದ ಓನ್ ಬೋರ್ಗೆ ಇಲ್ಲಿ ಫ್ರೀ ಎಲೆಕ್ಟ್ರಿಸಿಟಿ ಇಲ್ಲ. ಸೊ ಹಾಗಾಗಿ 2000 ಪ್ಲಸ್ಸೇ ಬರುತ್ತೆ. ನಾನು 2000 ಅಂತ ಹಾಕಿದ್ದೀನಿ, ಯಾಕಂದರೆ ಮ್ಯಾನೇಜಬಲ್ ಚೇಂಜಸ್ ಇಲ್ಲಿ ಬರುತ್ತಲ್ಲ, ಸೊ ಅದಕ್ಕೆ ಮ್ಯಾನೇಜ್ ಮಾಡಲಿಕ್ಕಷ್ಟೇ. ಆ ವೆಜಿಟೇಬಲ್ ನನಗೆ 3000 ಬೇಕೇ ಬೇಕು. ಇನ್ ಕೇಸ್ ನಾನ್ ವೆಜ್ ಏನಾದ್ರು ಜಾಸ್ತಿ ಮಾಡ್ತು ಅಂದರೆ ಇದು 2000 ಆಗುತ್ತೆ. ಇಲ್ಲಿ ಬಂದು ನಾನ್ ವೆಜ್ ಮತ್ತು ಸ್ನ್ಯಾಕ್ಸ್ ಇದೆಯಲ್ಲ, ಇಲ್ಲಿ 3000 ಆಗುತ್ತೆ. ಸೊ ಸ್ವಾಪ್ ಆಗುತ್ತೆ ಇದು. ಸೊ ಅದಾದಮೇಲೆ ರೇಷನ್ ಬಂದು 5000 ಬೇಕೇ ಬೇಕು. 5000 ಪ್ಲಸ್ ಫ್ರೂಟ್ಸು ಕೂಡ ನಾನು ಇದರಲ್ಲೇ ತರ್ತೀನಿ. ಇನ್ ಕೇಸ್ ಊರಿಂದ ರೈಸು, ಕೊಕೊನಟ್ಸು ಅದೆಲ್ಲ ಬರುತ್ತಲ್ಲ, ಸೊ ಹಾಗಾಗಿ ಇದರಲ್ಲಿ ಕೆಲವು ಲೆಸ್ ಆಗುತ್ತೆ. ಸೊ ಆ ಟೈಮಲ್ಲಿ ಅಲ್ಲಿ ಫ್ರೂಟ್ಸ್ ತರ್ತೀನಿ. ಫ್ರೂಟ್ಸ್ಗೆ ಎಕ್ಸ್ಟ್ರಾ ಮನೇನೂ ಇರುತ್ತೆ, ಅದು ಎಕ್ಸ್ಟರ್ನಲ್ಗೆ ಸೇರುತ್ತೆ. ಹಾಗೆ ಗೋಲ್ಡ್ ಲೋನ್ ಬಂತು ಅಂತ ಅಂದರೆ ನಾನಿಲ್ಲಿ ಕಲ್ಯಾಣ್ ಜ್ಯುವೆಲ್ಸಲ್ಲಿ 6 months once 5000 gold loan pay ಮಾಡ್ತಾಯಿದ್ದೀನಿ. ಸೊ ಅದು 6 ಮಂತ್ಸ್ಗೆ ಅದು 5000. ಇದು ನಾನು ಕೌಂಟ್ ಮಾಡಿಲ್ಲ ಇಲ್ಲಿ ಟೋಟಲ್ಗೆ. ಸೊ ಇದು 6 months once payment. So gold interest, ಗೋಲ್ಡನ್ನು ನಾವು ಯಾಕೆ ತೊಗೋತೀವಿ ಹೇಳಿ, ಕಷ್ಟಕ್ಕೆ ಆಗಲಿ ಅಂತಲೇ ತೊಗೋತೀವಿ. ಸೊ ಹಾಗಾಗಿ ಕೆಲವು ಸರಿ ಇಟ್ಟಿರ್ತೀವಿ, ನಾವು ಪ್ಲೆಡ್ಜ್ ಮಾಡಿರ್ತೀವಿ. ಆ ಒಂದು ಅಮೌಂಟ್ ಇಂಟ್ರೆಸ್ಟನ್ನು 3 ಮಂತ್ಸ್ ಒನ್ಸ್ ಪೇ ಮಾಡ್ಕೊಳ್ಳೋದ್ರಿಂದ 1200 ಆಗುತ್ತೆ ಅದು. So total monthly expenditure external ಖರ್ಚನ್ನು ಬಿಟ್ಟು ನನಗೆ 23,750 ರೂಪಾಯಿ ಖರ್ಚು ಇದ್ದೇ ಇರುತ್ತೆ. ಅದ್ರ ಜೊತೆಗೆ ಅದರಲ್ಲಿ ಇದೂ ಕೂಡ ಬರುತ್ತೆ, ಫೆಸ್ಟಿವಲ್ಗೂ ಕೂಡ ನಂದೇ ಇಂಟರ್ನಲ್ ಇನ್ಕಮ್ ಇರುತ್ತೆ. ಸೊ ಆ 3,000ನೂ ಖರ್ಚಾಗುತ್ತೆ. ಹಾಗೆ ರಿಲೇಟಿವ್ಸ್ ಯಾರಾದ್ರು ಬಂತು ಅಂದರೆ ನಾನ್ ವೆಜ್ ಆಗಿರ್ಬೋದು, ಪ್ರತಿಯೊಂದೂ ಇದರಲ್ಲಿ. ಹಾಗೆ ಟ್ರಾವ್ಲಿಂಗ್ 3000 ಇದ್ದೇ ಇರುತ್ತೆ ನಮ್ಮನೆ. ಸೊ ಊರಿಗೆಲ್ಲ ಓಡಾಡ್ತಾ ಇರ್ತೀವಲ್ಲ, ಸೊ ಅದು ಕೂಡ. ಇದೆಲ್ಲ ನಂದು ಮತ್ತು ಹಸ್ಬೆಂಡ್ದು ಸಪ್ರೇಟ್ ಅಂತ ನಾನು ಹೇಳೋದಕ್ಕಾಗಲ್ಲ, ಒಂದೇ ಬಿಸ್ನೆಸ್ ಆಗಿರೋದ್ರಿಂದ ಅವ್ರದ್ದೇನೆ ಇದೂ. ಬಟ್ ಇಂಟರ್ನಲ್ ಎಕ್ಸ್ಟರ್ನಲ್ ಅಂತ ಯಾಕೆ ಡಿವೈಡ್ ಮಾಡಿದ್ದೀನಿ ಅಂತ ಅಂದರೆ, ಇದು ಕಂಪಲ್ಸರಿ ಬರುವಂತಹ ಅಮೌಂಟ್. ಬಿಸ್ನೆಸ್ಸಲ್ಲಿ ಇಂತಿಷ್ಟು ಅಮೌಂಟ್ ಅಂತ ಕನ್ಫರ್ಮ್ ಇರೋಲ್ಲ, ಬಟ್ ಅದರಲ್ಲೂ ನಮ್ಮ ಒಂದು ಬಿಸ್ನೆಸ್ಸಲ್ಲಿ ಇಂಟರ್ನಲ್ ಅಮೌಂಟ್ ಇಷ್ಟು ಬಂದೇ ಬರುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸಲ್ಲಿ ನಾನು ಇದು ಈಗ 9 ಇಯರ್ಸ್ ಆಗಿದೆ ಮದುವೆ ಆದಾಗಿಂದ. ಸೊ ಈ ಇಂಟರ್ನಲ್ ಇನ್ಕಮ್ ಏರುಪೇರು ಆಗಿದೆ, ಅಂದರೆ ಜಾಸ್ತಿ ಆಗಿದೆ ಹೊರತು ಕಮ್ಮಿ ಆಗೇ ಇಲ್ಲ. ಸೊ ಹಾಗಾಗಿ ಇಂಟರ್ನಲ್ ಇನ್ಕಮ್ ಬರೆದಿದ್ದೀನಿ. ಎಕ್ಸ್ಟರ್ನಲ್ ಇನ್ಕಮ್ಗೂ ನನಗೂ ಸಂಬಂಧ ಇಲ್ಲ, ಯಾಕಂದರೆ ಏನೇ ಲಾಭ ಆದರೂ ನಷ್ಟ ಆದರೂ ಅವ್ರಿಗೆ ಬಿಟ್ಟಿರೋದ್ರಿಂದ ಅದಕ್ಕೂ ನನಗೂ ಸಂಬಂಧ ಇಲ್ಲದೆ ಇರೋದ್ರಿಂದ ಅದನ್ನು ನಾನಿಲ್ಲಿ ಮೆನ್ಷನ್ ಮಾಡಿಲ್ಲ. ಸೊ ನನ್ನ ಮಂತ್ಲಿ ಸೇವಿಂಗ್ಸ್ 30,000ದಲ್ಲಿ 24,000 ಹೋಯ್ತು. ಎಕ್ಸ್ಟ್ರಾ ಸ್ವಲ್ಪ ಸ್ವಲ್ಪ ಖರ್ಚಾದ್ರೂ 6,000 ಅಂತೂ ನಾನು ಸೇವಿಂಗ್ಸ್ ಮಾಡಿರ್ತೀನಿ. ಸೊ ಇದು ನನ್ನ ಮಂತ್ಲಿ ಬಜೆಟಿಂಗ್ ಪ್ಲ್ಯಾನ್ ಅಂತಲೇ ಹೇಳ್ಬೋದು. ಇದರಲ್ಲಿ ಕೆಲವು ಜನ್ರಲ್ಲಾಗಿ ನಾವೆಲ್ಲ ಡಿಸ್ಕಸ್ ಮಾಡುವಂತಹ ಪ್ಲ್ಯಾನ್ಸ್ಗಳು ಕೆಲವಿದ್ದಾವೆ. ಸೊ ಅದನ್ನು ಕೂಡ ಡಿಸ್ಕಸ್ ಮಾಡೋಣ ಬನ್ನಿ. ಒಬ್ಬ ಮನುಷ್ಯನ ಒಂದು ಮನೆಯ ಸಂಸಾರದಲ್ಲಿ ಬಜೆಟಿಂಗ್ ಅನ್ನೋದು ಯಾಕೆ ಅಂತ ಅನ್ನೋ ಹಾಗಿದ್ರೆ, budgeting helps to plan for a savings. ನಾವು ಹಣವನ್ನು ಸೇವ್ ಮಾಡೋದಕ್ಕೆ ಬಜೆಟಿಂಗ್ ಹೆಲ್ಪ್ ಆಗುತ್ತೆ. ಬಜೆಟಿಂಗ್ನಿಂದ ಆಗುವಂಥ ಉಪಯೋಗಗಳು ಏನು ಅಂತ ಅಂದರೆ, ಎಕ್ಸ್ಪೆನ್ಸಸ್ನ ನಾವು ಡಿಸ್ಟ್ರಿಬ್ಯೂಟ್ ಮಾಡೋದಕ್ಕೆ ಮುಂದಾಗ್ತೀವಿ. ಫಾರ್ ಎಕ್ಸಾಂಪಲ್, ನಮಗೆ ಇಷ್ಟು ಲಾಭ ಬಂದಿದೆ, ನಮಗೆ ಇಷ್ಟು ಅರ್ನಿಂಗ್ಸ್ ಇದೆ, ನಾವು ಇದನ್ನು ಯಾವ್ಯಾವುದಕ್ಕೆ ಖರ್ಚು ಮಾಡಬೇಕು. ಫಾರ್ ಎಕ್ಸಾಂಪಲ್, ರೇಷನ್ ಆಗಿರ್ಬೋದು, ಸೇವಿಂಗ್ಸ್ ಆಗಿರ್ಬೋದು, ಲೋನ್ಸ್ ಆಗಿರ್ಬೋದು, ಅದಕ್ಕೆ ನಾವು ಡಿಸ್ಟ್ರಿಬ್ಯೂಷನ್ ಮಾಡ್ತೀವಿ. ಬರುವಂತಹ ಅಮೌಂಟನ್ನು ನಾವು ಏನು ಬರುತ್ತಲ್ಲ ಅದನ್ನು ಡಿಸ್ಟ್ರಿಬ್ಯೂಷನ್ ಮಾಡ್ತೀವಲ್ಲ, ಸೊ ಅದಕ್ಕೆ ಬಜೆಟಿಂಗ್ ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ನಾನು ಈ 6,000 ಏನು ನಾನು ಸೇವ್ ಮಾಡಿದ್ನಲ್ಲ, ಅದಕ್ಕೂ ಕೂಡ ಬಜೆಟಿಂಗ್ ಅನ್ನೋದು ಹೆಲ್ಪ್ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ಡಿಸ್ಕಷನ್ನ ನಡುವೆ ನಾವು ಅನಾವಶ್ಯಕವಾಗಿ ಮಾಡುವಂತಹ ಶಾಪಿಂಗ್ನ ಕೂಡ ತಡೆಗಟ್ಬೋದು. ಈ ಮಂತಲ್ಲಿ ನನಗೆ ಆ ಶಾಪಿಂಗ್ ಮುಖ್ಯನಾ ಅಲ್ವಾ, ಹಾಗೆ ಮುಂಚೆನೇ ಪ್ಲ್ಯಾನ್ ಮಾಡೋದ್ರಿಂದ ಆ ಶಾಪಿಂಗ್ ನೆಸೆಸರಿ ಇರಲ್ಲ. ಫಾರ್ ಎಕ್ಸಾಂಪಲ್, ಪ್ಲಾಸ್ಟಿಕ್ ಐಟಮ್ಸ್ ಆಗಿರ್ಬೋದು, ಶಾಪಿಂಗ್, ಔಟರ್ ಶಾಪಿಂಗು, ಮೊಬೈಲ್ಸು, ಈ ಒಂದು ಎಕ್ಸ್ಟ್ರಾ ಶಾಪಿಂಗ್ ಏನಿದೆ ಅದು ಡಿಸ್ಕಷನ್ ಮಾಡೋದ್ರಿಂದ, ಬಜೆಟಿಂಗ್ ಡಿಸ್ಕಷನ್ ಮಾಡೋದ್ರಿಂದ ಅದು ಕಡಿತ ಆಗುತ್ತೆ. ಬಜೆಟಿಂಗ್ನ ನಾವು ಫ್ಯಾಮಿಲಿ ಜೊತೆ ಯಾಕೆ ಮಾಡಬೇಕು, ಹಾಗೆ ಮಕ್ಕಳ ಜೊತೆ ಯಾಕೆ ಮಾಡಬೇಕು ಅಂತ ಅನ್ನೋ ಹಾಗಿದ್ರೆ, ಮಕ್ಕಳಿಗೆ ಮುಂದಿನ ಅವರ ಒಂದು ಫ್ಯಾಮಿಲಿನ ರನ್ ಮಾಡ್ಬೇಕಾದ್ರೆ ಅವ್ರಿಗೆ ಇದು ಹೆಲ್ಪ್ ಆಗುತ್ತೆ. ಹಾಗೆ ನಮಗೆ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಜಾಸ್ತಿ ಆಗುತ್ತೆ. ಸೊ ಓಕೆ, ಇಷ್ಟು ಅವರು ಅರ್ನ್ ಮಾಡ್ತಾ ಇದ್ದಾರೆ, ನಾವು ಎಷ್ಟನ್ನು ನಾವು ಖರ್ಚು ಮಾಡಬೇಕು ಅನ್ನೋದು ಈ ಬಜೆಟಿಂಗಲ್ಲಿ ಮೇಯ್ನ್ ಧ್ಯೇಯ ಅಂತಲೇ ಹೇಳ್ಬೋದು. ಹಾಗೆ ಗೋಲ್ಡನ್ನ ಬೈ ಮಾಡಿ, 6,000 ಸೇವ್ ಮಾಡಿ, ಒಂದೊಂದ್ಸಲ 7,000 ಸೇವ್ ಮಾಡಿ, ಇಲ್ಲ ಒಂದೊಂದ್ಸಲ 3,000 ಸೇವ್ ಮಾಡಿ, ಬಟ್ ಅದನ್ನು ಸೇವ್ ಮಾಡಿ ಗೋಲ್ಡ್ನ ಪ್ರಿಫರೆನ್ಸ್ ಜಾಸ್ತಿ ಕೊಡಿ. ಯಾಕಂದರೆ ಇಡೀ ಪ್ರಪಂಚದಲ್ಲೇ ಕಮ್ಮಿ ಆಗುವಂತಹ, ತುಂಬ ಕೆಳಮಟ್ಟಕ್ಕೆ ಹೋಗದೇ ಇರುವಂತಹ ಒಂದು ವಸ್ತುವಿನ ಬೆಲೆ ಅಂದರೆ ಗೋಲ್ಡ್ ಅಂತಲೇ ಹೇಳ್ಬೋದು. ಕಮ್ಮಿ ಆದರೂ ಒಂದು 100-200 ರೂಪಾಯಿ ಕಮ್ಮಿ ಆಗುತ್ತೆ ಹೊರತು ತುಂಬ ಕೆಳಗಿಳಿಯಲ್ಲ, ಮೇಲೋಗುತ್ತೆ, 1 to double ಅಂತಲೇ ಹೇಳ್ಬೋದು. ಸೊ ಆ ಗೋಲ್ಡ್ಗೆ ಇನ್ವೆಸ್ಟ್ ಮಾಡಿ. ಹಾಗೆ ಡೈರಿ ಮ್ಯಾನೇಜ್ ಮಾಡಿ, ಪ್ರತಿದಿನ ಏನೇನೆಲ್ಲ ಖರ್ಚು ಮಾಡ್ತೀನೋ ಅದನ್ನು ಮ್ಯಾನೇಜ್ ಮಾಡಿ. ಸೊ ಇದಿಷ್ಟು ಒಂದು monthly budgeting planning. So budget ಇಲ್ಲ ಅಂದರೆ ಸೇವಿಂಗ್ಸ್ ಇಲ್ಲ, ಸೇವಿಂಗ್ಸ್ ಇಲ್ಲ ಅಂದರೆ ಬಜೆಟ್ ಇಲ್ಲ. ಸೊ ಒಂದಕ್ಕೊಂದು ಎಷ್ಟು ಅಂಡರ್ಸ್ಟ್ಯಾಂಡಿಂಗ್, ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗಲ್ಲಿದೆ. ಸೊ ಅದೇ ರೀತಿ ನಾವು ಕೂಡ ನಮ್ಮ ಫ್ಯಾಮಿಲಿನ ಮುನ್ನುಗ್ಗಿಸ್ತಾ ಹೋಗಬೇಕು. Thank you so much.